ಸ್ವಲ್ಪ ದಿನದಿಂದ ಎರಡು ಕಾರ್ಗಳು ಡಿಕ್ಕಿ ಹೊಡೆದು. ಎರಡು ಕಾರ್ಗಳು ಒಮ್ಮೆ ಹಿಂದೆ ಬರತ್ತಿದ್ವು ಮತ್ತು ಬಂಪರ್ಕ ಡಿಕ್ಕಿ ಹೊಡೆದ ಸ್ವಲ್ಪ ಡ್ಯಾಮೇಜ್ ಆಯ್ತು. ಒಂದು ಗಾಡಿ ಡ್ರೈವರ ಹೊರಗೆ ಬಂದ ಒದರಾಡಕ್ ಚಾಲೂ ಮಾಡಿದ. ಏನಂದ್ರೆ, ಇದೊಂದು ಬಾಕಿ ಇತ್ತು. ಮೊದ್ಲ ಜೀವನದಾಗ ಸಾಕಷ್ಟು ಪ್ರಾಬ್ಲಮ್ ಅದಾವ, ಅದ್ರ ಮ್ಯಾಗ ಇದೊಂದು. ಇವತ್ತು ಮುಂಜಾನೆ ಯಾರ ಮುಖ ನೋಡಿದ್ನೋ ಗೊತ್ತಿಲ್ಲ, ಎಲ್ಲ ನನ್ನ ಜೊತೆನ ಆಗತ್ತವ, ಯಾಕಂತ ಗೊತ್ತಾಗವತ್ತು. ಅದ್ರ ಮತ್ತೊಬ್ಬ ಡ್ರೈವರ ತಲೆ ಅಲ್ಲಾಡ್ಕೋತ ಹೊರಗೆ ಬಂದ. ಭಾಳ ಶಾಂತ್ಲೆ ನಾವು ಬದುಕಿದೆವು, ಏನು ಭಾಳ ಡ್ಯಾಮೇಜ್ ಆಗಿಲ್ಲ, ಯಾರಿಗೂ ಏನೂ ಪೆಟ್ಟಾಗಿಲ್ಲ, ಭಾಳ ಲಕ್ಕಿ ಅದೇವು. ಇಬ್ರು ಒಂದ ಘಟನೆನ ಬೇರೆ ಬೇರೆ ರೀತಿ ನೋಡಿದ್ರು. ಇಬ್ರು ದೃಷ್ಟಿಕೋನಗಳ ಬೇರೆ ಇದ್ವು. ಒಬ್ಬ ಸಿಟ್ಟದಾಗಿದ್ದ, ಇನ್ನೊಬ್ಬ ಲಕ್ಕಿ ಅನ್ಕೊಳತ್ತಿದ್ದ. ದೋಸ್ತ್ರ, ಜೀವನಾನು ಹಿಂಗ. ಏನ್ ನಡೆಯತ್ತದ ಅದು ಇಂಪಾರ್ಟೆಂಟ್ ಅಲ್ಲ, ನೀವು ಅದನ್ನ ಹೆಂಗ್ ನೋಡ್ತೀರಿ ಅನ್ನೋದು ಇಂಪಾರ್ಟೆಂಟ್. ಅದರಿಂದ ನಿಮ್ಮ ಜೀವನದ ದಿಕ್ಕು ನಿರ್ಧಾರ ಮಾಡ್ತದೆ.